ಸಂಜೆ 5 ಗಂಟೆ ಸಮಯದಲ್ಲಿ ಬಂಗಾರಪೇಟೆ ಕೋಲಾರ ರಸ್ತೆಯ ಅಂಬೇಡ್ಕರ್ ಪುತ್ಥಳಿ ಬರ್ತಿರ್ಬೇಕಾದ್ರೆ
ಸತ್ಯಂ.
ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ
ಸತ್ಯಂ.
ಮಲ್ಲೇಶ್ ಬಾಬುರವರ ಬೆಂಬಲಿಗರು ನಮ್ಮ ಕಾರನ್ನು ಅಡ್ಡಗಟ್ಟಿ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಲು ಪ್ರಯತ್ನ ಮಾಡಿರುತ್ತಾರೆ. ಈ ಒಂದು ಮಲ್ಲೇಶ್ ಬಾಬುರವರ ಪಟಾಲಂ ರೌಡಿಸಮ್ ಏನಿದೆ, ನಾವು ಸುಮ್ಮನೆ ರಸ್ತೆಯಲ್ಲಿ ಲಂಪಾಟ ಬರ್ತಾ ಇರಬೇಕಾದ್ರೆ ಅವರ ಪಟಾಲಮನ್ನು ಬಿಟ್ಟು ರಸ್ತೆಗೆ ಸುತ್ತುವರಿದು, ನಮ್ಮ ಕಾರು ಸುತ್ತುವರಿದು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಲು ಪ್ರಯತ್ನ ಮಾಡಿರುತ್ತಾರೆ. ಆ ಸಮಯದಲ್ಲಿ ಸ್ಥಳದಲ್ಲಿದ್ದಂತಹ ಪೊಲೀಸ್ ಅಧಿಕಾರಿಗಳು ನಮ್ಮ ರಕ್ಷಣೆಗೆ ಬಂದು ನಮ್ಮನ್ನು ಆ ಗೂಂಡಾಗಳಿಂದ ಪಾರು ಮಾಡಿರುತ್ತಾರೆ. ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಮಲ್ಲೇಶ್ ಬಾಬುರ ರೌಡಿಸಮ್ ಇಲ್ಲಿ ನಡೆಯೋದಿಲ್ಲ. ಮಲ್ಲೇಶ್ ಬಾಬುರವರಿಗೆ ನಿಮಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಪಟಾಲ ಮಾಡ್ತಕ್ಕಂಥ ರೌಡಿಸಮ್, ಗೂಂಡಾಗಿರಿ, ಹಲ್ಲೆ ಇಲ್ಲಿ ನಡೆಯೋದಿಲ್ಲ. ನಾನು ನನ್ನ ಜನಗಳಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತಕ್ಕಂಥವನು. ನೀವು ಬೆಂಗಳೂರಿಂದ ಬಂದು ಈ ಜನರ ರೊಚ್ಚಿಗೆಬ್ಬಿಸಿ ನನ್ನ ಮೇಲೆ ಹಲ್ಲೆ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಿದ್ದೀರಿ. ಈ ಪ್ರಯತ್ನ ಫಲಪಡೋದಿಲ್ಲ. ನಾನು ಇದಕ್ಕೆಲ್ಲ ಭಯಪಡೋದು ಇಲ್ಲ. ನಿನ್ನ ಗೂಂಡಾಯಿಸಮ್ಗೆ, ನಿನ್ನ ರೌಡಿಸಮ್ಗೆ, ನಿನ್ನ ಪಟಾಲಂ ಮಾಡ್ತಕ್ಕಂಥ ಒಡ್ಡು ಬೆದರಿಕೆಗಳಿಗೆ ನಾನು ಯಾವತ್ತೂ ಭಯ ಪಡೋದಿಲ್ಲ. ಇವತ್ತು ನಾನು ಖಂಡಿಸ್ತೇನೆ. ಇವತ್ತು ನಿನಗೆ ಈ ರೀತಿಯಾಗಿ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಗೂಂಡ, ಒಬ್ಬ ರೌಡಿ ಮಲ್ಲೇಶ್ ಬಾಬುರವರೇ, ನಿಮಗೆ ಶೋಭೆ ತರ್ತಕ್ಕದ್ದಲ್ಲ. ನಿಮ್ಮ ಗೂಂಡಾಗಳಿಗೆ ಹೇಳಿ, ನಿಮ್ಮ ರೌಡಿಗಳಿಗೆ ಹೇಳಿ, ಈ ವರ್ತನೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕರ ಮೇಲೆ ರಸ್ತೆ ಅಡ್ಡಗಟ್ಟಿ ಹಲ್ಲೆ ಮಾಡ್ತಕ್ಕಂಥ ಪ್ರವೃತ್ತಿ ಇದೆಯಲ್ಲ, ಇದು ಮಾನವ ಕುಲಕ್ಕೆ ಕಳಂಕ ತರ್ತಕ್ಕಂಥದ್ದು. ಇಂಥ ಕೃತ್ಯ ಮಾಡಿರೋ ನಿಮ್ಮ ಬಗ್ಗೆ ಜನ ಶೀಘ್ರ ಉತ್ತರ ಕೊಡ್ತಾರೆ. ನಾನು ಕಳೆದ 11 ವರ್ಷ ಶಾಸಕರಾಗಿದ್ದೇನೆ. ಯಾವ ಶಾಸಕರ ಮೇಲಾಗಲಿ, ಯಾವ ಕಾರ್ಯಕರ್ತರ ಮೇಲಾಗಲಿ, ಯಾವುದೇ ಪಕ್ಷದ ಮುಖಂಡರ ಮೇಲೆ ನಾನು ಈ ರೀತಿಯಾಗಿ ವರ್ತನೆ ಮಾಡಿಲ್ಲ. ಇವತ್ತು ಜನ ನೀವು ಮಾಡಿರ್ತಕ್ಕಂಥ ಗುಂಡಾ ವರ್ತನೆ, ನೀವು ಮಾಡಿರ್ತಕ್ಕಂಥ ದರ್ಪವನ್ನು ಜನ ಕಂಡಿದ್ದಾರೆ. ಈ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ನನ್ನ ಬಂಗಾರಪೇಟೆ ಜನ ರೌಡಿಸಮ್ಗೆ, ಗೂಂಡಾಯಿಸಮ್ಗೆ ಬೆಲೆ ಕೊಡೋದಿಲ್ಲ. ಜನರು ಶಾಂತಪ್ರಿಯರು. ನೀವೇನು ಇವತ್ತು ಗೂಂಡಾಯಿಸಮ್ ಮಾಡಿದಿರಿ, ಈ ಗೂಂಡಾಯಿಸಮ್ಗೆ ನಮ್ಮ ಜನ 26ನೇ ತಾರೀಕು ಮತವನ್ನು ಕಾಂಗ್ರೆಸ್ ಕೊಡೋದ್ರ ಮುಖಾಂತರ ನಿಮಗೆ ಪಾಠ ಕಲಿಸ್ತಾರೆ ಅನ್ನೋ ಮಾತನ್ನು ಹೇಳ್ತೇನೆ.